ಪ್ರಸಕ್ತ ಕಾಲಘಟ್ಟದಲ್ಲಿ ಜಗತ್ತಿನ ಅನೇಕ ರಾಜ್ಯಗಳು ಸಂಘರ್ಷಗಳು, ವಿಶೇಷ ಘಟನೆಗಳು ಮಾತ್ರವಲ್ಲದೆ ಉತ್ತಮ ಹಾಗೂ ಉತ್ತಮವಲ್ಲದ ಸಂಗತಿಗಳು ಘಟಿಸ್ತಾ ಇದೆ. ಜಾಗತಿಕ ಮಟ್ಟದಲ್ಲಿ ಇಂದು ಯುವಕರ ಮುಂದೆ ಅನೇಕ ಸವಾಲುಗಳು ಎದುರಾಗಿವೆ. ಶಿಕ್ಷಣ ಮತ್ತು ಉತ್ತಮ ತರಬೇತಿಯಿಂದ ಜಗತ್ತಿನ ಶಕ್ತಿಯಾಗಿ ರೂಪುಗೊಳ್ಳಬೇಕು ಎಂದು ದಕ್ಷಿಣ ಕನ್ನಡ ಉಸ್ತುವಾರಿ ಸಚಿವ ದಿನೇಶ್ ಗುಂಡೂರಾವ್ ಹೇಳಿದ್ದಾರೆ. ಕರ್ನಾಟಕ ಸರ್ಕಾರದ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಯ ರಾಜ್ಯ ರಾಷ್ಟ್ರೀಯ ಸೇವಾ ಯೋಜನೆಯ ಸಹಯೋಗದಲ್ಲಿ ಯೆನಪೋಯ ವಿವಿ ಆಶ್ರಯದಲ್ಲಿ ಬುಧವಾರದಿಂದ ಶುಕ್ರವಾರದವರೆಗೆ ನಡೆಯಲಿರುವಂತಹ ಜಾಗತಿಕ ಯುವ ಶೃಂಗಸಭೆ 2025 ಅಂತಾರಾಷ್ಟ್ರೀಯ ಮಟ್ಟದ ಯುವ ಸಮ್ಮೇಳನವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ವಿಜ್ಞಾನ ತಂತ್ರಜ್ಞಾನಗಳು ಬೆಳೀತಾ ಇದೆ. ಸವಾಲುಗಳ ಜೊತೆಗೆ ಯುವ ಸಮುದಾಯಕ್ಕೆ ಅನೇಕ ಅವಕಾಶಗಳು ಸೃಷ್ಟಿಯಾಗಿವೆ. ಶಿಕ್ಷಣ ಮಾತ್ರ ಎಲ್ಲಾ ರೀತಿಯ ಅಡೆತಡೆಗಳನ್ನು ದೂರಗೊಳಿಸಬಲ್ಲದು ಎಂದರು. ಯೆನಪೋಯ ವಿವಿಯ ಕುಲಾಧಿಪತಿ ಡಾಕ್ಟರ್ ಯೆನಪೋಯ ಅಬ್ದುಲ್ ಕುನ್ನಿ ಅಧ್ಯಕ್ಷತೆಯನ್ನ ವಹಿಸಿ ಮಾತನಾಡಿ, ಯುವ ಸಮುದಾಯಕ್ಕೆ ಇಡೀ ಜಗತ್ತನ್ನೇ ಬದಲಾಯಿಸುವ ಶಕ್ತಿ ಇದೆ. ಭಾರತದ ಭವಿಷ್ಯ ಯುವಕರ ಕೈಯಲ್ಲಿದೆ. ಈ ಸಮ್ಮೇಳನವು ವಿವಿಧ ರಾಷ್ಟ್ರಗಳ, ವಿವಿಧ ರಾಜ್ಯಗಳ ಯುವ ಪ್ರತಿನಿಧಿಗಳ ಭಾಗವಹಿಸುವಿಕೆಗೆ ಸಾಕ್ಷಿಯಾಗಿದೆ ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಯೆನಪೋಯ ವಿವಿಯ ಕುಲಪತಿ ಡಾಕ್ಟರ್ ಎಂ ವಿಜಯಕುಮಾರ್, ಮಾಜಿ ಸಚಿವ ಅಭಯಚಂದ್ರ ಜೈನ್, ಗೇರು ಅಭಿವೃದ್ಧಿ ನಿಗಮದ ಅಧ್ಯಕ್ಷೆ ಮಮತಾ ಡಿಎಸ್ ಗಟ್ಟಿ, ಮೂಡಾ ಅಧ್ಯಕ್ಷ ಸದಾಶಿವ ಉಳ್ಳಾಲ, ಜಿಲ್ಲಾ ಎನ್ಎಸ್ಎಸ್ ಅಧಿಕಾರಿ ತಿಮ್ಮಯ್ಯ, ಯೆನಪೋಯ ಸಹ ಉಪಕುಲಪತಿ ಡಾಕ್ಟರ್ ಶ್ರೀಪತಿ ರಾವ್, ಕುಲಸಚಿವ ಡಾಕ್ಟರ್ ಎಸ್ ಗಂಗಾಧರ ಸೋಮಯಾಜಿ, ಎನ್ಎಸ್ಎಸ್ ಪ್ರಾದೇಶಿಕ ನಿರ್ದೇಶಕ ಉಪಾಧ್ಯಾಯ ಉಪಸ್ಥಿತರಿದ್ದರು. ಇನ್ನು ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ಆಯುಕ್ತ ಚೇತನ್ ಸ್ವಾಗತಿಸಿದರು. ರಾಜ್ಯ ಎನ್ಎಸ್ಎಸ್ ಅಧಿಕಾರಿ ಡಾಕ್ಟರ್ ಪ್ರತಾಪ್ ಲಿಂಗಯ್ಯ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಶೃಂಗಸಭೆಯ ಸಂಘಟನಾ ಕಾರ್ಯದರ್ಶಿ ಡಾಕ್ಟರ್ ಅಶ್ವಿನಿ ಶೆಟ್ಟಿ ವಂದಿಸಿದ್ರು. ಹಾಗೇನೆ ಬಬಿತಾ ಕಾರ್ಯಕ್ರಮವನ್ನ ನಿರೂಪಿಸಿದ್ರು.
ಇರ್ಬೋದು. ಸೊ ಯುವ ಜನತೆಗೋಸ್ಕರ ಅವರು ಕೂಡ ರಾಜಕೀಯ ಕ್ಷೇತ್ರದಲ್ಲಿ ಬಹಳಷ್ಟು ಅವರು ತಮ್ಮನ್ನು ತಾವು ತೊಡಗಿಸಿದ್ದಾರೆ. ಸೊ ಅಂತಹ ಒಂದು ಇನ್ಸ್ಪಿರೇಷನ್ ಇವತ್ತು ನಮ್ಮ ಜೊತೆ ಇದ್ದಾರೆ ಅಂತ ಹೇಳಿದರೆ ನಾವೆಲ್ಲರೂ ಕೂಡ.
Welfare, Government of Karnataka, District Minister of Dakshina Kannada, for honoring us with his esteemed presence today. Thank you, sir. Your encouragement and in health initiatives and community service not only uplift the spirit, but strengthens our collective resolve to build a healthier and more inclusive society. A special word of appreciation to Shri Chetan Kumar, IPS Commissioner, Department of Youth Empowerment and Sports, for his dynamic leadership and continued support throughout the planning and execution of this summit. A very special note of gratitude.
Karnataka ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ, ಎನ್ಎಸ್ಎಸ್ ಘಟಕ ಮತ್ತು ಯೆನಪೋಯ ಯೂನಿವರ್ಸಿಟಿಯಿಂದ 3 ದಿನಗಳ ಕಾಲ ಇಂಟರ್ನ್ಯಾಷನಲ್ ಸಮಿಟ್, ಯೂತ್ ಸಮಿಟನ್ನು ಆರ್ಗನೈಸ್ ಮಾಡಿದ್ವಿ.
ಈ ಸಮಿಟ್ನಲ್ಲಿ ಸುಮಾರು 750 ಜನ ಡೆಲಿಗೇಟ್ಸ್ಗಳು ನಮ್ಮ ದೇಶದಿಂದ ಮತ್ತು ಸುಮಾರು 17 ಬೇರೆ ಬೇರೆ ರಾಷ್ಟ್ರಗಳಿಂದ ಬಂದಿದ್ದಾರೆ. ಈ ಅಷ್ಟು ಜನ ಡೆಲಿಗೇಟ್ಸ್ಗಳು ಯೂತ್ಗೆ ಸಂಬಂಧಪಟ್ಟಂಥ ವಿಷಯಗಳ ಬಗ್ಗೆ ಸುಮಾರು 2 ದಿನಗಳ ಕಾಲ ಡಿಸ್ಕಷನ್ ಮಾಡ್ತಾರೆ. ಆ ಡಿಸ್ಕಷನ್ಗಳ ಮುಖಾಂತರ ಏನು ಯೂತ್ ಪ್ರಾಬ್ಲಮ್ಸ್ ಇದೆ, ಯೂತ್ ಪ್ರಾಬ್ಲಮ್ಸ್ನ ಯಾವ ರೀತಿ ಟ್ಯಾಕಲ್ ಮಾಡಬೇಕು, ಮತ್ತು ಈ ಟೋಟಲ್ ಈ ಗ್ಲೋಬಲ್ ಯೂತ್ ಸಮಿಟ್ನ ಏನು ಮೋಟೋ ಇದೆ, ಆ ಮೋಟೋ ಪ್ರಕಾರ ಇನೋವೇಟಿವ್, ಇನ್ಸ್ಪೈರ್ ಮತ್ತು ಇಂಪ್ಯಾಕ್ಟ್, ಈ ಮೋಟೋ ಇಟ್ಕೊಂಡು ಅವರು ಟಾಪಿಕ್ಗಳನ್ನ ಡಿಸ್ಕಸ್ ಮಾಡ್ತಾರೆ. ಹಾಗಾಗಿ ಇಂಥ ಒಂದು ಇಂಟರ್ನ್ಯಾಷನಲ್ ಯೂತ್ ಸಮಿಟನ್ನು ಮಂಗಳೂರಿನಲ್ಲಿ ಆರ್ಗನೈಸ್ ಮಾಡ್ತಿರ್ತಕ್ಕಂಥದ್ದು ಬಹಳ ಸಂತೋಷದ ವಿಷಯ. ಹಾಗಾಗಿ ಈ ಯೂತ್ ಸಮಿಟ್ ಇವತ್ತು ನಾವು ಉದ್ಘಾಟನೆ ಮಾಡಿದ್ದೀವಿ. ಅದು ಯಶಸ್ವಿ ಆಗಲಿ ಅಂತ ಕೂಡ ನಾನು ಈ ಸಂದರ್ಭದಲ್ಲಿ ಹಾರೈಸ್ತೇನೆ.
ಇಲ್ಲಿ ಗ್ಲೋಬಲ್ ಯೂತ್ ಅಂತ ಇಂಟರ್ನ್ಯಾಷನಲ್ ಕಾನ್ಫರೆನ್ಸ್ ಫಸ್ಟ್ ಟೈಮ್ ನಾವು ಮಂಗಳೂರಲ್ಲಿ ಮಾಡ್ತಾ ಇದ್ದೀವಿ. ಇನ್ಫ್ಯಾಕ್ಟ್ ಕರ್ನಾಟಕ ಇದ ಫಸ್ಟ್ ಟೈಮ್ ನಾವು ಮಾಡ್ತಾ ಇರೋದು. ಕರ್ನಾಟಕ ಗವರ್ಮೆಂಟ್ ಆಫ್ ಕರ್ನಾಟಕ, NSS cell ಎಲ್ಲ ಸೇರಿಸಿ ಈ ಥರ ಒಂದು ಇಂಟರ್ನ್ಯಾಷನಲ್ ಕಾನ್ಫರೆನ್ಸ್ ಮಾಡೋದು ಇದೇ ಮೊದಲ ಮೊದಲ ಬಾರಿ. ಅದ್ರಲ್ಲಿ ನಮಗೆ ಕೊಟ್ಟಿದ್ದಾರೆ, ಅವ್ರಿಗೆ ನಾನು ಧನ್ಯವಾದ ಹೇಳ್ಕೊಳ್ತೀನಿ. ಅದು ಬಿಟ್ಟು ಈ ಕಾನ್ಫರೆನ್ಸ್ ಬಂದಿರೋರು 20 ಕಂಟ್ರೀಸ್ನಿಂದ ಬಂದಿದ್ದಾರೆ, 20 ಬೇರೆ ದೇಶದಲ್ಲಿ ಬಂದಿದ್ದಾರೆ, ಇಲ್ಲಿ 20 ರಾಜ್ಯದಲ್ಲಿ ಬಂದಿದ್ದಾರೆ. ಸಾರಿ, ಅವರೆಲ್ಲರಿಗೂ ನಾನು ಅವ್ರನ್ನ ಸ್ವಾಗತವನ್ನು ಹೇಳಿ ಇಲ್ಲಿ ಬಂದು ಪಾರ್ಟಿಸಿಪೇಟ್ ಮಾಡಿ 2 ದಿವಸ ಇಲ್ಲಿ ಇರ್ತಾರೆ. ಮೂರನೇ ದಿವಸ ಮಂಗಳೂರು, ದಕ್ಷಿಣ ಕನ್ನಡ ನೋಡ್ಕೊಂಡು ಹೋಗ್ತಾರೆ. ಈ ಥರ ಇಂಟ್ರಾಕ್ಷನ್ ಯೂತ್ಗೆ ನಾವು ಮಾಡೋದು ತುಂಬ ತುಂಬ ಇಂಪಾರ್ಟೆಂಟ್ ನನಗೆ ಅನ್ಸುತ್ತೆ. ಯಾಕಂದ್ರೆ ಈಗ ನಾನು ಹೇಳೋ ಥರ ಏನೇನೋ ಮಾಡಿ ಅವರು ಪಾಪ ಬೇರೆ ದಾರಿಗೆ ಹೋಗ್ತಾ ಇದ್ದಾರೆ. ಆ ಕೆಟ್ಟ ದಾರಿಗೆ ಹೋಗಬಾರ್ದಂದ್ರೆ ಅವ್ರಿಗೆ ಒಂದು ಆಪರ್ಚುನಿಟಿ ಕೊಡಬೇಕು, ಒಂದು ಪ್ಲಾಟ್ಫಾರ್ಮ್ ಕೊಟ್ಟು ಅವ್ರ ಯೂತ್ ಏಜ್ல ಇರೋರ್ಗನೆ ಕರ್ಕೊಂಬಂದು ನಾವು ಅವ್ರು ಯಾವ ಥರ ಸಕ್ಸಸ್ಫುಲ್ ಇದ್ದಾರೆ ಅಂತ ನಾಳೆ ತೋರಿಸ್ತೀವಿ, ನಾಳೆ ಹೊತ್ತು ತೋರಿಸ್ತೀವಿ. ಅವ್ರಿಗೆ ಪ್ಯಾನಲ್ ಡಿಸ್ಕಷನ್ ಕೇಳ್ಕೊಳ್ತಾರೆ. ಅವ್ರು ಬಂದಿರೋರು ಎಲ್ಲರೂ 20 ಜನನು ಸಕ್ಸಸ್ಫುಲ್ ಯೂತ್ ಎಲ್ಲರೂ. ಅವ್ರು ನಮ್ಮ ಥರ ಎಲ್ಡರ್ ಪೀಪಲ್ ನಾವು ಕರೆಯಲ್ಲ ಇದಕ್ಕೆ ಮಾತಾಡೋಕ್ಕೆ. ಅವ್ರ ಜೊತೆಲಿ ನಾಳೆ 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 ಹೊತ್ತು 2 ದಿವಸ ಅವ್ರ ವಯಸ್ಸವರು ಅವ್ರು ಯಾವ ಥರ ಅಚೀವ್ ಮಾಡಿದ್ದಾರೆ ಅಂತ ಆ ಅಚೀವರ್ಸ್ನ ಕರ್ಕೊಂಡ್ಬಂದು ಮಾಡ್ತಾ ಇದ್ವಿ.
ಎಲ್ರಿಗೂ ನಮಸ್ಕಾರ. ನಾನು ರಾಜ್ಯ NSS ಅಧಿಕಾರಿ, ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ, ಡಾಕ್ಟರ್ ಪ್ರತಾಪ್ ಲಿಂಗಯ್ಯ ಅಂತ. ಈ ಒಂದು ಯೂತ್ ಸಮಿಟ್ ಇವತ್ತಿನಿಂದ ಅಂದರೆ ಜೂನ್ 4ರಿಂದ 6ನೇ ತಾರೀಕು ತನಕ ನಡೆಯಲಿದ್ದು, ಇದರಲ್ಲಿ ಸುಮಾರು 650ಕ್ಕೂ ಹೆಚ್ಚು ಯುವಕರು ಈ ಒಂದು ಶೃಂಗಸಭೆಯಲ್ಲಿ ಭಾಗಿಯಾಗ್ತಾ ಇರೋದು ಬಹಳ ಹೆಮ್ಮೆಯ ವಿಚಾರ ಅಂತಲೇ ನಾನು ಭಾವಿಸ್ತಾ ಇದ್ದೇನೆ. ಮತ್ತೊಂದು ವಿಶೇಷ ಏನಂತ ಹೇಳಿದ್ರೆ, ಇದು ಭಾರತದಲ್ಲೇ ಪ್ರಪ್ರಥಮ ಬಾರಿಗೆ ರಾಜ್ಯ NSS ಬಹುಶಃ ಈ ರೀತಿಯಾದಂಥ ಒಂದು ಇನಿಷಿಯೇಟಿವ್ ಅನ್ನ ತಗೊಂಡು ಈ ರೀತಿಯಾದಂಥ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೋತಾ ಇರೋದು. ಇದರಲ್ಲಿ ಸಾಕಷ್ಟು ವಿಚಾರಗಳನ್ನ ನಾವು ಸಬ್ಜೆಕ್ಟ್ಗಳನ್ನು ತಗೊಂಡು ಅದರಲ್ಲಿ ಯುವಕರಿಗೆ ಅವರ ಒಂದು ಐಡಿಯಾಸ್ಗಳನ್ನು ಎಕ್ಸ್ಚೇಂಜ್ ಮಾಡೋದಾಗಿರ್ಬೋದು, ಪೋಸ್ಟರ್ ಪ್ರೆಸೆಂಟೇಷನ್ ಆಗಿರ್ಬೋದು, ಪ್ಯಾನಲ್ ಡಿಸ್ಕಷನ್ಸ್ ಆಗಿರ್ಬೋದು, ಈ ರೀತಿ ಅವರ ಒಂದು ಐಡಿಯಾಗಳನ್ನು ಎಲ್ಲರಿಗೂ ಕೂಡ ಹಂಚ್ಕೊಳ್ಳೋದ್ರ ಮುಖಾಂತರ ಒಂದು ಉತ್ತಮವಾದಂಥ ಒಂದು ವೇದಿಕೆಯನ್ನು ಇವತ್ತು ಕಲ್ಪಿಸ್ಕೊಡುವಂಥ ಒಂದು ಜವಾಬ್ದಾರಿಯನ್ನು ನಾವು ತಗೊಂಡಿದ್ದೀವಿ. ಅದರಂತೆ ಯುವಕರಿಗೆ ಒಳ್ಳೆಯ ಒಂದು ಅವಕಾಶವನ್ನು ನಾವು ಕೊಡ್ತಾ ಇದ್ದೀವಿ. ಇದರಲ್ಲಿ ಬೇರೆ ದೇಶದಿಂದ 18 ವಿವಿಧ ದೇಶಗಳಿಂದ ಆಗಮಿಸಿದ್ದಾರೆ. ಹಾಗೆ ಸುಮಾರು 22ಕ್ಕೂ ಹೆಚ್ಚು ರಾಜ್ಯಗಳಿಂದ ಯುವ ಪ್ರತಿನಿಧಿಗಳು ಇದರಲ್ಲಿ ಆಗಮಿಸಿ ಉತ್ತಮವಾದಂಥ ಒಂದು ವೇದಿಕೆಯನ್ನು ವೇದಿಕೆಯಾಗಿದೆ. ಇದರಲ್ಲಿ ಎಲ್ಲರೂ ಕೂಡ ಒಂದು ಸಕ್ರಿಯವಾಗಿ ಭಾಗವಹಿಸುವಂಥ ಒಂದು ವೇದಿಕೆ ಇದಾಗಿದೆ. ಮತ್ತೊಂದು ಏನು ವಿಶೇಷ ಏನಂತ ಹೇಳಿದ್ರೆ, ಇದರ ಎಲ್ಲರೂ ಕೂಡ ಸುಮಾರು ಇವತ್ತು ಇಡೀ ದೇಶದಲ್ಲಿ 45 ಲಕ್ಷ NSS ಸ್ವಯಂ ಸೇವಕರಿದ್ದಾರೆ. ಆ 45 ಲಕ್ಷ ಸ್ವಯಂ ಸೇವಕರಲ್ಲಿ ಆಯ್ಕೆ ಕೇವಲ ಕೆಲವೇ ಕೆಲವು ಆಯ್ಕೆ ಮಾಡಿ ಅತ್ಯುತ್ತಮವಾದಂಥ ಸ್ವಯಂ ಸೇವಕರನ್ನ, ಅತ್ಯುತ್ತಮವಾದಂಥ ಯುವಕರನ್ನ ಆಯ್ಕೆ ಮಾಡಿ ಈ ಒಂದು ಶೃಂಗಸಭೆಗೆ ಸಭೆಯಲ್ಲಿ ಭಾಗಿಯಾಗಿರುವಂಥದ್ದು ಬಹಳ ಹೆಮ್ಮೆಯ ವಿಚಾರ ಅಂತಲೇ ನಾನು ಭಾವಿಸ್ತಾ ಇದ್ದೇನೆ. ಹಾಗೆ ಎಲ್ಲರಿಗೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಆಯೋಜನೆ ಮಾಡಿದಂಥ ಎಲ್ಲರಿಗೂ ಕೂಡ ನಾನು ವಿಶ್ವವಿದ್ಯಾಲಯಕ್ಕೆ, ಸರ್ಕಾರಕ್ಕೆ ನಾನು ಕೃತಜ್ಞತೆಯನ್ನು ನಾನು ಸಲ್ಲಿಸ್ತಾ ಇದ್ದೇನೆ.